ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಂಗಳಿಗೆ 3000 ಪೆನ್ಷನನ್ನು ಹೇಗೆ ಪಡ್ಕೊಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಿಮ್ಮ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆಯಡಿ ಈ 3000 ಪೆನ್ಷನ್ ಸ್ಕೀಮನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈ 60 ವರ್ಷ ಆದಮೇಲೆ ನೀವು 3000, ತಿಂಗಳಿಗೆ 3000 ಪೆನ್ಷನನ್ನು ಹೇಗೆ ಪಡ್ಕೋಬೇಕು, ಈ ಪೆನ್ಷನನ್ನು ಪಡ್ಕೋಬೇಕು ಅಂದರೆ ನೀವು ಏನು ಅಪ್ಲಿಕೇಶನ್ ಹಾಕಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ನಾನೀಗ ಹೇಳ್ತೀನಿ. ಈ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ನೀವು 18ರಿಂದ 40 ವರ್ಷದ ಒಳಗೇ ನೀವು ಈ ಶ್ರಮ ಕಾರ್ಡನ್ನು ಹೊಂದಿರಬೇಕು. ಈ ಶ್ರಮ ಕಾರ್ಡನ್ನು ಹೊಂದಿರಬೇಕಂದ್ರೆ ನೀವು ಅಸಂಘಟಿತ ವಲಯದ ಕಾರ್ಮಿಕರಾಗಿರಬೇಕು. ಈಗ ಕಟ್ಟಡ ಕಾರ್ಮಿಕರಾಗಿರ್ಬೋದು ಅಥವಾ ಕೂಲಿ ಕಾರ್ಮಿಕರಾಗಿರ್ಬೋದು, ಅಗ್ರಿಕಲ್ಚರ್ ಕಾರ್ಮಿಕರಾಗಿರ್ಬೋದು, ಅದಲ್ಲದೆ ನೀವು ಆಟೋ ರಿಕ್ಷಾ ಚಾಲಕರಾಗಿರ್ಬೋದು. ಹೀಗೆ ಒಟ್ಟು ಅಸಂಘಟಿತ ವಲಯ ಅಂದರೆ ಗೌರ್ಮೆಂಟ್ ಸೆಕ್ಟರಿಂದ ಹೊರಗಡೆ ಅಸಂಘಟಿತ ವಲಯದ ಕಾರ್ಮಿಕರಾಗಿ ನೀವು ಏನಾದರೂ ಈ ಶ್ರಮ ಕಾರ್ಡನ್ನು ಹೊಂದಿದ್ದರೆ ನೀವು ಈ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆಗೆ ಅರ್ಹರಾಗಿರ್ತೀರ. ಈ ಶ್ರಮ ಕಾರ್ಡನ್ನು ಹೊಂದಿ ನೀವೇನಾದರೂ ಮನ್ಧನ್ ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ ನಿಮಗೆ ಮುಖ್ಯವಾಗಿ ನಿಮ್ಮದು ಈ ಶ್ರಮ ಕಾರ್ಡ್ ನಂಬರ್ ಬೇಕು. ಅಂದರೆ ಈ ಶ್ರಮ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್, ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಅಪ್ಲೈ ಮಾಡ್ಬೋದು. ನೀವು ಇದಕ್ಕೆ ಅಪ್ಲೈ ಮಾಡಿದರೆ ಮಂತ್ಲಿ ನಿಮ್ಮದು ಅಮೌಂಟ್ ಕಟ್ಟಾಗುತ್ತೆ. 55 ರುಪೀಸಿಂದ 200ವರೆಗೂ ನೀವು ಎಷ್ಟು ಹೇಳ್ತೀರೋ ಅಷ್ಟು ಮಂತ್ಲಿ 55 ರುಪೀಸ್, ಮಿನಿಮಮ್ ಅಂದರೆ 55 ರುಪೀಸ್ ಕಟ್ಟಾಗ್ತಾ ಹೋಗುತ್ತೆ. ನೆಕ್ಸ್ಟ್ ನಿಮಗೆ 60 ಇಯರ್ಸ್ ಆದಮೇಲೆ ನೀವು 3000, ತಿಂಗಳಿಗೆ 3000 ಪೆನ್ಷನನ್ನು ಪಡ್ಕೋಬೋದು. ಎಸ್, ನಮ್ಮ ಹತ್ರ ಈ ಶ್ರಮ ಕಾರ್ಡ್ ಇದೆ, ನಮ್ಗೆ ಆಲ್ರೆಡಿ 60 ಇಯರ್ಸ್ ಆಗಿದೆ, ನಾವೀಗ ಹೇಗೆ ಅಪ್ಲೈ ಮಾಡ್ಬೋದು ಅಂತ ಕೇಳೋದಾದರೆ, ಎಸ್, ನಿಮ್ಮ ಈ ಶ್ರಮ ಕಾರ್ಡನ್ನು ಹಾಗೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಇಷ್ಟು ತೊಗೊಂಡು ನೀವು ನಿಮ್ಮ ಹತ್ತಿರದ CSC centre ಅಥವಾ ಆನ್ಲೈನ್ ಸೆಂಟ್ರಲ್ಲಿ ಹೋಗಿ ನೀವು ಶ್ರಮಯೋಗಿ ಮನ್ಧನ್ ಯೋಜನೆಗೆ ಅರ್ಜಿಯನ್ನು, ಅಂದರೆ ಕ್ಲೇಮನ್ನು ಹಾಕಬೇಕಾಗುತ್ತೆ. ಆಗ ನಿಮಗೆ 3000 ಪೆನ್ಷನ್ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ಇನ್ಯಾಕೆ ತಡ? ಈ ಯೋಜನೆಗೆ ಯಾರೆಲ್ಲ ಅರ್ಹರಿದ್ದೀರಿ, ನಿಮ್ಮ ಹತ್ರ ಈ ಶ್ರಮ ಕಾರ್ಡ್ ಇದೆಯಾ, ನಿಮಗೆ 60 ಇಯರ್ಸ್ ಆಗಿದ್ರೆ ಈಗಲೇ ಅಪ್ಲೈ ಮಾಡಲಿ. ಇಲ್ಲಾಂದರೆ ನಿಮಗಿನ್ನೂ 60 ಇಯರ್ಸ್ ಆಗಿಲ್ಲ, ನೀವು 18 ಟು 40 ಏಜ್ ಒಳಗಡೆ ಇದ್ದೀರಂದರೆ ಇವಾಗಲೇ ನೀವು ಈ ಶ್ರಮ ಕಾರ್ಡನ್ನು ಮಾಡಿಸ್ಕೊಂಡು ಅಂದರೆ ಮಂತ್ಲಿ 55 ರುಪೀಸ್ ಕಟ್ಟಾಗೋ ಥರ ಈಗ ಅಪ್ಲಿಕೇಶನನ್ನು ಹಾಕಿ, ನೆಕ್ಸ್ಟ್ ನೀವು 60 ಇಯರ್ಸ್ಗೆ ಕ್ಲೇಮ್ ಮಾಡ್ಕೋಬೋದು. ಆಗ ಮಂತ್ಲಿ ನೀವು 3000 ಪೆನ್ಷನನ್ನು ಪಡ್ಕೋಬೋದು. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹೀಗೆ ಇನ್ನೂ ಹಲವಾರು ಸ್ಕೀಮ್ಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.